ಫೈರ್ ಫ್ಲೈ ತೆರೆ ಮೇಲೆ ಬರ್ತಾ ಇದೆ. ಇನ್ನೂ ಖುಷಿ ವಿಷಯ ಅಂದ್ರೆ ನಮ್ಮ ಸಿನಿಮಾವನ್ನ ನಿರ್ಮಾಣ ಮಾಡಿರೋದು ಅಣ್ಣ ಅವರ ಪ್ರೀತಿಯ ಮೊಮ್ಮಗಳು, ಅಂದ್ರೆ ನಮ್ಮ nivedita shivarajkumar ಅವರು. ಹಾಗಾಗಿ ಅವ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್ ಅನ್ನ ಹೇಳ್ತಾ ಇದ್ದೀವಿ. ಇವತ್ತು Trailer ಲಾಂಚ್ ಆಗಿದೆ. ಹಾಗಾಗಿ ಮೊಟ್ಟ ಮೊದಲ ಸಿನಿಮಾ ನಿರ್ಮಾಣದಲ್ಲಿಯೇ ಬಹಳಷ್ಟು ಜನರ ಪ್ರೀತಿಯನ್ನ ನಿವೇದಿತಾ ಅವರು ಪಡಿತಾ ಇದ್ದಾರೆ. ಅದರ ಜೊತೆಗೆ ಈ ಸಿನಿಮಾದ ಮತ್ತೊಂದು ಶಕ್ತಿ ಖಂಡಿತವಾಗಿ ನಮ್ಮ ಸಿನಿಮಾದ ನಿರ್ದೇಶನದ ಜೊತೆಗೆ ನಾಯಕನ ಪಾತ್ರವನ್ನ ಅದ್ಭುತವಾಗಿ ನಿಭಾಯಿಸಿರುವಂತಹ ವಂಶಿ ಅವರು. ವಂಶಿ ಅವ್ರಿಗೂ ಕೂಡ heartly welcome and congratulations Vamshi. ಇನ್ನು ನಮ್ಮ ಸಿನಿಮಾದ ಎಲ್ಲ ಕಲಾವಿದರು, ಸುಧಾರಾಣಿ ಮ್ಯಾಮ್ ಇರಬಹುದು, ನಮ್ಮ ಅಚ್ಯುತ್ ಕುಮಾರ್ ಸರ್ ಇರಬಹುದು, ಚಿತ್ಕಲ್ ಬಿರಾದರ್ ಮ್ಯಾಮ್ ಇರಬಹುದು, ಅದೇ ರೀತಿಯಾಗಿ ನಮ್ಮ ಆ, ಮೂಗು ಸುರೇಶ್ ಸರ್ ಇರಬಹುದು, ಶೀತಲ್ ಶೆಟ್ಟಿ ಅವರು ಹಾಗೂ ಆನಂದ್ ನಿನಾಸಂ ಅವರು, ವೆಂಕಟೇಶ್ ಪ್ರಸಾದ್ ಅವರು, ಯಾರ ಹೆಸರು ತೆಗೆದೇ ಇರೋದಕ್ಕಾಗೋದಿಲ್ಲ. ಅದೇ ರೀತಿಯಾಗಿ ಪ್ರಮುಖ ಪಾತ್ರವನ್ನ ವಹಿಸಿರುವಂತಹ ರಚನಾ ಇಂದರ್ ಅವರು ಇರಬಹುದು. ಇನ್ನು ನಮ್ಮ ಟೆಕ್ನಿಕಲ್ ಟೀಮ್ ಚರಣ್ ರಾಜ್ ಅವರ ಮ್ಯೂಸಿಕಲ್ ಜೊತೆ ಜೊತೆಗೆ ಅಭಿಲಾಷ್ ಕಲ್ಲತ್ತಿ ಅವರ ಡಿ ಒ ಪಿ, ರಘು ನಿಡುವಳ್ಳಿ ಅವರ ಸಂಭಾಷಣೆ ಜೊತೆಗೆ ನಮ್ಮ ವರದರಾಜ್ ಕಾಮತ್ ಅವರ ಆರ್ಟ್ ಡೈರೆಕ್ಷನ್ ಅಲ್ಲಿ ಪ್ರತಿಯೊಬ್ರು ಟೂ ಹಂಡ್ರೆಡ್ ಪರ್ಸೆಂಟ್ ಅನ್ನ ಕೊಟ್ಟು ಫೈರ್ ಫ್ಲೈ ಒಂದು ಬ್ಯೂಟಿಫುಲ್ ಬೆಳಕನ್ನ ಕನ್ನಡ ಚಿತ್ರರಂಗಕ್ಕೆ ತರ್ತಾ ಇದ್ದಾರೆ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ evergreen, ever beautiful Sudharani ma'am on stage please. Sudharani ಮ್ಯಾಮ್ಗೆ ಯಾವಾಗ್ಲೂ ಬೇಜಾರು, ಫಸ್ಟ್ ಯಾವಾಗ್ಲೂ ಅವ್ರನ್ನೇ ಕರಿತೀವಿ ಅಂತೇಳಿ, ಸಾರಿ ಮ್ಯಾಮ್. ಎಸ್, ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ one and only Sudharani ma'am ಅವರನ್ನ. Ma'am, heartly welcome. Vicky ತಾಯಿಯಾಗಿ ಏಪ್ರಿಲ್ ಇಪ್ಪತ್ನಾಲ್ಕರಿಂದ ನಮ್ಮ ಮುಂದೆ ಬರ್ತಾ ಇದ್ದೀರಾ. ಫೈರ್ ಫ್ಲೈ ಸಿನಿಮಾ ಬಗ್ಗೆ ಮ್ಯಾಮ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕಂಗ್ರ್ಯಾಟ್ಸ್ ನಿವೇದಿತಾ, ಏಕೆಂದರೆ ಶಿವಣ್ಣನ ಮಗಳು Nivi has produced this movie. ಅದೇ ನನಗೆ ತುಂಬ ಖುಷಿಯಾದ ವಿಷ ವಿಷಯ. ನಾನು ಈಗಾಗಲೇ ಭಾಳಷ್ಟು ಇಂಟರ್ವ್ಯೂಲ್ ಹೇಳಿದ್ದೆ, ಆ, ಚಿಕ್ಕ ಮಗು ಅವಾಗ್ಲಿಂದ ನೋಡಿ ಇವತ್ತು she's become a producer and it's a very proud moment for me. Shivanna ಮತ್ತು ಗೀತಮ್ಮಂಗೆ ಎಷ್ಟು ಸಂತೋಷ, ಎಷ್ಟು ಖುಷಿ, ಎಷ್ಟು ಹೆಮ್ಮೆ ಇದೆಯೋ ಅಷ್ಟೇ ಖುಷಿ, ಹೆಮ್ಮೆ, ಸಂತೋಷ ನನಗೂ ಇದೆ. I am wishing her all the best. ಆಮೇಲೆ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ತುಂಬ ಒಂದು ಒಳ್ಳೆ ಕಥೆ ಇರುವಂಥ ಸಿನಿಮಾ. ಆ್ಯಂಡ್ ಇಂಥ ಒಂದು ಒಳ್ಳೆ ಸಬ್ಜೆಕ್ಟು ನಿವೇದಿತಾ ಚೂಸ್ ಮಾಡಿ ಪ್ರೊಡ್ಯೂಸ್ ಮಾಡಿರೋದಕ್ಕೆ ಆ, ಅದು ತುಂಬಾ ಒಂದು ಹೆಮ್ಮೆ ವಿಷಯ. ಏಕೆಂದರೆ ನಾರ್ಮಲಾಗೆ ಎಲ್ಲರೂ ಒಂದು ಕಮರ್ಷಿಯಲಿ ಸಕ್ಸಸ್ಫುಲ್ ಆಗಿರಬೇಕು, ಆ ಥರನೇ ಯೋಚನೆ ಮಾಡ್ತಾರೆ. ಆದರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಈಗ ಒಳ್ಳೊಳ್ಳೆ ಕತೆ ಆ, ಅವಶ್ಯಕತೆ ಇದೆ, ಒಳ್ಳೊಳ್ಳೆ ಸಿನಿಮಾಗಳ ಅವಶ್ಯಕತೆ ಇದೆ. ಆ ಒಂದು ನಿಟ್ಟಿನಲ್ಲಿ she's chosen this movie and ತುಂಬ ಅದ್ಭುತವಾದ ಕತೆ. ನೀವು Trailer ನೋಡಿದ್ರೇ ಗೊತ್ತಾಗತ್ತೆ, it is appealing to everyone, it appeal to everyone. ಚಿಕ್ಕವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ಪ್ರತಿಯೊಬ್ಬರಿಗೂ ರಿಲೇಟ್ ಆಗುವಂಥ ಸಿನಿಮಾ. ಅದರಲ್ಲಿ ಬರುವಂಥ ಎಲ್ಲ ಪಾತ್ರಗಳು ಅಷ್ಟೇ ಎಲ್ಲರಿಗೂ ರಿಲೇಟ್ ಆಗುತ್ತೆ. ಆ್ಯಂಡ್ ಪ್ರೊಡಕ್ಷನು ಅಷ್ಟೇ, she's done it so well.
What what more can I say? I'm I'm extremely happy that I'm a part of this project ಅಂತ. ಆಬ್ವಿಯಸ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅಪ್ಪಾಜಿ ಅವ್ರ ಕುಟುಂಬ, ನಾನು ಅವರ ಒಂದು ಫ್ಯಾಮಿಲಿ ಮೆಂಬರ್, ನನಗಿದು ನನ್ನ ತವ್ರ ಮನೆ. ಹಾಗಾಗಿ ನಾನೇ ಆ, ಈ ಚಿತ್ರನ ಪ್ರೊಡ್ಯೂಸ್ ಮಾಡಿದಷ್ಟು ಒಂದು ಆ, ಹೆಮ್ಮೆ ಇದೆ ನನಗೆ, ಒಂದು ಆ, ಒಂದು ಸಂತೋಷ ಆಗ್ತಾ ಇದೆ. ಆ್ಯಂಡ್ ವಂಶಿ ಬಗ್ಗೆ ಹೇಳಬೇಕು ಅಂದರೆ, he's a wonderful director, wonderful human being. ಏಕೆಂದರೆ ಈಗ ಅಗೇನ್ ಎಲ್ಲರೂ ಕಮರ್ಷಿಯಲಿ ಏನೋ ದೊಡ್ಡದಾಗಿ ಮಾಡಬೇಕು, ಆ ಥರ ಬೇರೆ ಬೇರೆ ಥಾಟ್ಸ್ ಇರುವಾಗ, ಮತ್ತೆ ಎಲ್ಲೋ ಒಂದು ಕಡೆ ಆ, ಸಂಬಂಧಗಳ ಬಗ್ಗೆ ಆ, ಒಂದು ಆ ಥರ ಒಂದು ಕತೆ ಆ, ಮಾಡಿರೋದು, really hats off to you, Vamshi, because ಅಷ್ಟು ಆ, ಒಂಥರ ತುಂಬ ಕನೆಕ್ಟ್ ಆಗುತ್ತೆ ಪ್ರತಿಯೊಬ್ಬರಿಗೂ. ಆ್ಯಂಡ್ ಜೊತೆಗೆ ಅಷ್ಟೇ ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ, ಅಷ್ಟೇ ಒಳ್ಳೆ ಆ್ಯಕ್ಟರ್ ಕೂಡ. The entire technical team, ನಾ ಎಲ್ಲ ಹೆಸರು ಹೇಳ್ತಾ ಹೋದರೆ ಟೈಮ್ ಆಗುತ್ತೆ. ನಾನೊಬ್ಳೆ I don't to take the time. So it was wonderful working for this movie. I am sure ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಇದುವರೆಗೂ ಹೇಗೆ ಎಲ್ಲ ಮಾಧ್ಯಮದವರು ನಮ್ಮೆಲ್ಲರೂ ಹೇಗೆ ನಮಗೆ ಪ್ರೋತ್ಸಾಹ ಕೊಟ್ಟು ಬೆಳೆಸಿದಿರೋ, ಅದೇ ರೀತಿ ಈ ಸಿನಿಮಾಗೂ ಅಷ್ಟೇ ನಿಮ್ಮೆಲ್ಲರ ಒಂದು ಸಪೋರ್ಟ್ ಇರಲಿ. And definitely you won't be disappointed. Thank you so much.
That's so sweet. Thank you, thank you so much. ಚಿತ್ರದ ಭಾಗವಾಗಿರೋದು ನಮ್ಮ ಹೆಮ್ಮೆ. So thank you so much for that. ಆಗ್ಲೇ ಹೇಳಿದೆ, ಅವರ ಡಾನ್ಸ್ ನೋಡಿದಾಗ ಅವ್ರ ಮೇಲೆ ಇನ್ನೂ ಪ್ರೀತಿ ಜಾಸ್ತಿ ಆಯಿತು ಅಂತ ಹೇಳಿ. ಒಂದು ಪ್ರಮುಖ ಪಾತ್ರವನ್ನ ನಿಭಾಯಿಸಿದ್ದಾರೆ. ಈಗ ಹಲವಾರು ಸಿನಿಮಾಗಳಲ್ಲಿ ಬ್ಯುಸಿ ಆಗಿರುವ ನಮ್ಮ ಮುದ್ದಾದ ನಟಿ, ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ರಚನಾ ಇಂದರ್ ಆನ್ ಸ್ಟೇಜ್ ಪ್ಲೀಸ್. ರಚನಾ ಅವರೇ, heartly welcome to Firefly event. Trailer launch ಆಯಿತು. ಫೈರ್ ಫ್ಲೈ ಅಲ್ಲಿ ನಿಮ್ಮ ಜರ್ನಿ ಹೇಗಿತ್ತು? ನೇಹಾ ಆಗಿ ಎಷ್ಟು ಖುಷಿ ಇದೆ ನಮ್ಮ ತಂಡದ ಜೊತೆಯಾಗಿ ಬಂದಿದ್ದಕ್ಕೆ?
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. First of all, thank you Nivedita ಅವರೇ and sir, ma'am, thank you so much. ನಂಗೆ ತುಂಬ ಖುಷಿ ಆಗ್ತಾ ಇದೆ ನೇಹಾ ಅನ್ನೋ ಒಂದು ಪಾತ್ರ ಸಿಕ್ಕಿದ್ಕೆ. ಆ, ಈ ಈ ಥರ ಒಂದು ಪಾತ್ರ ಸಿಕ್ಕಿರೋದು I think I am very lucky. One dream come true ಅಂತಲೇ ಹೇಳ್ಬೋದು. ವಂಶಿ ಅವರು ನನಗೆ ಸ್ಟೋರಿ ಹೇಳಿದಾಗಲೇ ಗೊತ್ತಾಗ್ತಾ ಇತ್ತು. ಅವ್ರು ಹೇಳ್ತಾ ಇದ್ರು ಮೂಡಲ್ಲಿ ಹೋಗ್ತಾ ಇದ್ದಾಗ ಆಮ್, ಹ್ಮ್, ಅವಾಗಲೇ ಡಿಸೈಡ್ ಮಾಡಿಬಿಟ್ಟೆ ಮಾಡಬೇಕು ಈ ಪಾತ್ರನ ಅಂತ. ಆ್ಯಂಡ್ ಅವ್ರು ಹೇಳಿರೋಕ್ಕಿಂತ ಚೆನ್ನಾಗಿ ತೋರಿಸಿದ್ದಾರೆ ಆ್ಯಕ್ಚುಲಿ ಸ್ಕ್ರೀನ್ ಮೇಲೆ. ಆ್ಯಂಡ್ ಅದು ಕೂಡ ನಂಗೆ ಸ್ವಲ್ಪ ಭಯ ಆಗ್ತಾ ಇತ್ತು, ಹೇಗೆ ಮಾಡ್ತಾರೆ ವಂಶಿ ಅವರು ಅಂತ. But I think he has outdone everyone. And ಹಾಗೆ ಅಭಿಲಾಷ್, thank you so much for recommending me. ನಾವು ಲವ್ ತ್ರೀ ಸಿಕ್ಸ್ಟಿ ಸಿನಿಮಾಯಿಂದ ಅಭಿಲಾಷ್ ಸರ್ ಅವರು ನನ್ನ ರೆಕಮೆಂಡ್ ಮಾಡಿರೋದು ಈ ಸಿನಿಮಾಗೆ. ವರ್ಧನ್ ಅವ್ರ ಜೊತೆ ಕೂಡ ನಾನು ಕೆಲಸ ಮಾಡಿದ್ದೀನಿ. ಆ್ಯಂಡ್ ಆ ಸಿನಿಮಾಗೂ ಈ ಸಿನಿಮಾಗೂ I think ಅವ್ರ ಕೆಲಸ it's beautiful and ಎಷ್ಟು ಡೈವರ್ಸ್ ಆಗಿ ಮಾಡ್ಬೋದು ಅಂತ ಅವ್ರು ಅವರಿಂದನೇ ಕಲ್ತ್ಕೋಬೇಕು. ಆ್ಯಂಡ್ ಅಷ್ಟೇ. Trailer ನೋಡಿ ನನಗೂ ಅಷ್ಟೇ ನಿಮ್ಮಷ್ಟೇ ಎಕ್ಸೈಟ್ಮೆಂಟ್ ಇದೆ. ನಮ್ಮ ಸಿನಿಮಾ ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕಿಗೆ ರಿಲೀಸ್ ಆಗ್ತಾಯಿದೆ. ಪ್ಲೀಸ್ ಬನ್ನಿ, ನಮ್ಮ ಸಿನಿಮಾ ನೋಡಿ. ತುಂಬ ಅದ್ಭುತವಾಗಿ ಬಂದಿದೆ ಅಂತ ನಂಗೆ ಅನಿಸ್ತಾ ಇದೆ. ನಿಮಗೂ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. Thank you.
Thank you once again, thank you so much. ಎಲ್ಲರೂ ಹೇಳ್ತಾ ಇದ್ರು ಅವರು ಎಲ್ಲಾ ಕಡೆ ಕೆಲಸ ಮಾಡ್ತಾ ಇದ್ರು ಅಂತ ಹೇಳಿ. ಹಾಗಾಗಿ ಪ್ರತಿ ವಿಭಾಗದಲ್ಲೂ ಅಮೇಸಿಂಗ್ ಆಗಿ ಕೆಲಸ ಮಾಡೋದ್ರ ಜೊತೆ ಜೊತೆಗೆ ಚೊಚ್ಚಲ ಸಿನಿಮಾದ ನಿರ್ದೇಶಕರಾಗಿ ಕೂಡ ಭರವಸೆಯನ್ನ ಮೂಡಿಸಿರುವಂತಹ very very talented, please put your hands together, ನಮ್ಮ ಸಿನಿಮಾದ ನಿರ್ದೇಶಕ ನಾಯಕ Vamshi on stage please. Vamshi alias Vicky ಅವರಿಗೆ ಹಾರ್ಟ್ಲಿ welcome. ಎಲ್ಲರೂ ನೋ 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 ಹೇಳ್ತಾ ಇದ್ರು, ನಾನು ಕಮ್ ಆನ್ ಹೇಳ್ತಾ ಇದ್ದೀನಿ, ಮಾತಾಡಿ ವಿಕ್ಕಿ, ಈಗ ನಿಮ್ದು over to you.
Thank you, thank you madam. ಬಂದಿರೋ ಎಲ್ಲರಿಗೂ thank you. Good evening. ಈ ಸಿನಿಮಾ ಫೈರ್ ಫ್ಲೈ ಇದಕ್ಕೆ ಆಗೋಕ್ಕೆ ಒಂದೇ ರೀಸನ್ ನಮ್ಮ ಪ್ರೊಡ್ಯೂಸರ್. ಅವರವತ್ತು ನನ್ನ ಕತೆ ಕೇಳಿದ್ಮೇಲೆ ಆ ಒಂದು ಎಸ್ ಹೇಳಿದ್ದಕ್ಕೆ ಇಷ್ಟು ದೂರವರೆಗೂ ಬಂದಿದ್ದೀವಿ. And thank you so much madam. And ನೀವು ಇದೇ ರೀತಿ ಹೊಸಬರಿಗೆ ಇನ್ನೂ ಭಾಳಷ್ಟು ಅವಕಾಶ ಕೊಡಬೇಕು. ಸಿ ಟ್ಯಾಲೆಂಟ್ಸ್ ತುಂಬ ಜನ ಇರುತ್ತೆ, ಬಟ್ ಅವಕಾ ಆ ಟ್ಯಾಲೆಂಟ್ಸ್ನ ಐಡೆಂಟಿಫೈ ಮಾಡಿ ಅವಕಾಶ ಕೊಡೋರು ತುಂಬ ಕಮ್ಮಿ ಇದೆ. ಸೊ ನೀವು ಆ ಸ್ಪಾಟ್ನ ಫುಲ್ಫಿಲ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Thank you madam. And ಮಾಡಿದ್ದೀರಾ. And I am the live example standing here. And ನಮ್ಮ ಸಿನಿಮಾದಲ್ಲಿ ವೆರಿ ಸೀನಿಯರ್ ಆ್ಯಕ್ಟರ್ಸ್ ಸುಧಾರಾಣಿ ಮೇಡಮ್ ಅವ್ರಿಗೆ, ಅಚ್ಯುತ್ ಸರ್ ಇದ್ದಾರೆ, ಆನಂದ್ ನೀನಾಸಂ ಸರ್, ಚಿತ್ಕಳಾ ಮೇಡಮ್, ಶೀತಲ್ ಶೆಟ್ಟಿ ಅವರು ಒಂದು ಪಾತ್ರ ಮಾಡಿದ್ದಾರೆ, ನಮ್ಮ ರಚನಾ ಇಂದರ್ ಅವರಿದ್ದಾರೆ, ಇದು ಮೂಗು ಮೂಗು ಸುರೇಶ್ ಅವರಿದ್ದಾರೆ ನಮ್ಮ ಸಿನಿಮಾದಲ್ಲಿ. ಆ್ಯಂಡ್ ಈ ಸಿನಿಮಾ ಕಂಪ್ಲೀಟ್ ಎಂಟರ್ಟೈನ್ ಎಂಟರ್ಟೈನರ್. ಪ್ರತಿಯೊಬ್ಬರು ಅವ್ರ ಫ್ಯಾಮ್ಲಿ ಜೊತೆ ಬಂದು ಈ ಸಿನಿಮಾ ನೋಡಬೇಕು. ಆ್ಯಂಡ್ ಈ ಸಮ್ಮರ್ಗೆ ನಿಮ್ಮ ಮಕ್ಕಳಿಗೆ ಒಂದು ಬೆಸ್ಟ್ ಸಿನಿಮಾ ತೋರಿಸ್ಬೋದು ಅಂದರೆ ಅದು ಫೈರ್ ಫ್ಲೈ. ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಆ್ಯಂಡ್ ನಮ್ಮ ಸಿನಿಮಾದಲ್ಲಿ ಟೆಕ್ನಿಕಲಿ ಬಂದಾಗ ನಮ್ಮ ವಿಜುವಲ್ಸ್ ಅಭಿಲಾಷ್ ಸರ್ಗೆ, ನಮ್ಮ ಆರ್ಟ್ ಡೈರೆಕ್ಟರ್ ವರದಣ್ಣಗೆ, ಅದೇ ಅದೇ ರೀತಿ ನಮ್ಮ ಚರಣ್ ಸರ್ಗೆ ಸ್ಪೆಷಲ್ thanks ಹೇಳಬೇಕು. ಅವ್ರು ಇವತ್ತು ಬರೋಕ್ಕಾಗಲಿಲ್ಲ because work ನಡೀತಿದೆ ಅಲ್ಲಿ. ಆ್ಯಂಡ್ ಅದೇ ರೀತಿ ನಮ್ಮ ಸುರೇಶ್ ಸರ್ಗೆ ಎಡಿಟರ್, ಅವರು ಕೂಡ ಹೈದರಾಬಾದಲ್ಲಿ ಫೈನಲ್ ಔಟ್ ತೆಗಿತಿದ್ದಾರೆ. And on behalf of all my technicians ನಾನು ನಿಮಗೆ thanks ಹೇಳ್ತೀನಿ Trailer ರೆಸ್ಪಾನ್ಸ್ಗೆ, ಎವ್ರಿಥಿಂಗ್. ಆ್ಯಂಡ್ ನಮ್ಮ ಡೈಲಾಗ್ಸ್ ಈ ಸಿನಿಮಾದಲ್ಲಿ ರಘು ನಿಡ್ವಳ್ಳಿ ಅವ್ರು ಬರ್ತಿದ್ದಾರೆ. Thank you so much sir. And ಈ ಸಿನಿಮಾದಲ್ಲಿ ನೋಡಿದ್ರೆ ಅವ್ರ ಪ್ರೀವಿಯಸ್ ಬೇಸಿಕಲಿ ಅವರು ಕಮರ್ಷಿಯಲ್ ಸಿನಿಮಾಸ್ಗೆ ಫೇಮಸ್ ಅವರು. ಆ್ಯಂಡ್ ಈ ಸಿನಿಮಾದಲ್ಲಿ ನೋಡಿದ್ರೆ ವೆರಿ ತುಂಬ ಮನಸ್ಸಿಗೆ ತಾಕುವಂಥ ಡೈಲಾಗ್ಸ್ ಬರೆದಿದ್ದಾರೆ. Thank you so much sir. And and finally ನಮ್ಮ ಗೀತಾ ಮೇಡಮ್ಗೆ, ಶಿವಣ್ಣಗೆ thank you so much madam. And ಈ ಪ್ರೊಡಕ್ಷನ್ ಹೌಸ್ ಮನ್ಸು ಮಾಡಿದರೆ ಯಾವ ಡೈರೆಕ್ಟ್ರಿಗಾದರೂ ಯಾವ ಆ್ಯಕ್ಟ್ರಿಗಾದರೂ ಪ್ರೊಡ್ಯೂಸ್ ಮಾಡ್ಬೋದಾಗಿತ್ತು. ಒಬ್ಬ ಹೊಸಬನ್ಗೆ ಇಲ್ಲ ಈ ಹುಡುಗ ಮಾಡ್ತಾನೆ ಅಂತ ಎರಡು ಇಂಪಾರ್ಟೆಂಟ್ ಜವಾಬ್ದಾರಿನ ನನ್ನ ಮೇಲಿಟ್ಟು ನನ್ನ ನಂಬಿದ್ದಾರೆ. ಸೊ ಈ ಫೈರ್ ಫ್ಲೈ ಚಿತ್ರ ಡೆಫಿನೆಟ್ಲಿ ನಿಮ್ಮೆಲ್ಲರ ಮುಖದಲ್ಲೂ ಒಂದು ಖುಷಿನ ಮೂಡಿಸುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Actually ತುಂಬ ಖುಷಿ ಆಗ್ತಿದೆ, ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. And thank you so much ಇವತ್ತು ಬಂದಿರೋ ಎಲ್ಲರಿಗೂ. ಅದೇ ರೀತಿ ಯಾರಿಗಾದ್ರೂ ನಾನು ಹೆಸರು ಮಿಸ್ ಮಾಡಿದೆ, I am so sorry. And ನಮ್ಮ ಕುಮಾರ್ ಸರ್ಗೆ thank you sir. ಒಂದು ಹೊಸ ಚಿತ್ರಕ್ಕೆ ಆ್ಯಂಡ್ ಹೊಸಬರಿಗೆ ನೀವು ಮುಂದೆ ಬಂದು ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತ ಬಂದಾಗ ತುಂಬ ಖುಷಿ ಆಯಿತು. Thank you so much sir. ಈ ಸಿನಿಮಾದಿಂದ ನಿಮಗೆ ಇನ್ನೂ ಭಾಳಷ್ಟು ದುಡ್ಡು ಬರ್ ದುಡ್ಡು ಬರಬೇಕು ಆ್ಯಂಡ್ ನೀವು ಇನ್ನೂ ಭಾಳಷ್ಟು ಒಳ್ಳೆ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡಬೇಕಂತ ಪ್ರೇಯರ್ ಮಾಡ್ತೀನಿ. Thank you and thank you so much.
ಬಹಳಷ್ಟು ಪ್ರಶ್ನೆಗಳು ಖಂಡಿತ ಮಾಧ್ಯಮ ಮಿತ್ರರಲ್ಲಿದೆ. ನಾನು ಕೇಳೋದಕ್ಕಿಂತ ಅವ್ರು ಕೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ. Please stay back here, ನೀವು ಇಲ್ಲೇ ಇರಬೇಕು.
ಯೂತ್ಗೆ ಏನು ಕನೆಕ್ಟ್ ಆಗಬೇಕು? ಬೇಸಿಕಲಿ ಜೆನ್ಜಿ ಅಂದ್ಕೊಂಡ್ರೆ ಡೇಟಿಂಗು ಅದು ಅದೇ ಅಂತ ಅಂದ್ಕೊಂಡಿರ್ತಾರೆ. It's not about that thing. Gen Z is more about emotions. Gen Z ಹುಡುಗರೆಲ್ಲ ಜಾಸ್ತಿ ಅವರ ಎಮೋಷನ್ಸ್ಗೆ ಪ್ರಾಮುಖ್ಯತೆ ಕೊಡ್ತಾರೆ. ಆ್ಯಂಡ್ ಈ ಫಿಲಿಮ್ ಜೆನ್ಜೀಸ್ಗೆ, ಈಗಿನ ಹುಡುಗರಿಗೆ ತುಂಬ ಕನೆಕ್ಟ್ ಆಗುವಂಥ ಸಿನಿಮಾ. ಅದೇ ರೀತಿ ಈಗಿನ ಹುಡುಗರು ಪ್ಲಸ್ ಫ್ಯಾಮ್ಲಿ ಫ್ಯಾಮ್ಲಿ ಎಮೋಷನ್ಸ್ ಆಗಲಿ, ಒಂದು ಎಂಟರ್ಟೈನ್ಮೆಂಟ್ ಆಗಲಿ, ಇದು it's a complete package of entertainment Firefly cinema.
Nivedita madam, ನಿಮಗೆ ಪ್ರಶ್ನೆ ಅಂದರೆ, ಸಹಜವಾಗಿ ಅಂದರೆ ನೀವು ಜರ್ನಿ ತುಂಬ ನೋಡಿದಿರಿ. ಈ ಮನೆಯಲ್ಲಿ ತುಂಬ ಜನಕ್ಕೆ ಬೇರೆ ಬೇರೆ ಘಟನೆಗಳು ಇನ್ಸ್ಪಿರೇಷನ್ ಆಗಿರುತ್ತೆ ಇಂಡಸ್ಟ್ರಿಗೆ ಬರೋಕ್ಕೆ. ನಿಮಗೆ ಯಾವ ಪಾಯಿಂಟಲ್ಲಿ ಅಂದರೆ ಇಂಡಸ್ಟ್ರಿಯ ಥಾಟ್ಸ್ ಶುರುವಾಯಿತು, ಜೊತೆಗೆ ಪ್ರೊಡ್ಯೂಸ್ ಮಾಡಬೇಕಂತ ಥಾಟ್ಸ್ ಶುರುವಾಯಿತು ಅಂತ?
ಸ್ಪೆಸಿಫಿಕ್ ಇನ್ಸಿಡೆಂಟ್ ಏನೂ ಇಲ್ಲ. ಅದು ಬಿಸ್ನೆಸ್ ಏನಾದರೂ ಸ್ಟಾರ್ಟ್ ಮಾಡಬೇಕಂತ ಕಾನ್ವರ್ಸೇಷನ್ ಆದಾಗ ಫ್ಯಾಮಿಲಿ ಬಿಸ್ನೆಸ್ ಯಾಕೆ ಮಾಡಬಾರ್ದು ಅಂತ ಇದರಲ್ಲೇ ಜಾಯ್ನ್ ಆದೆ ಅಷ್ಟೇ.
Uh, Nivedita, Nivedita Sharda here. Uh, it's always like you, your grandma was your inspiration. It is always from the Rajkumar family. But uh, she vouched on novel-based stories. So, but what is your criteria if you want to make movies?
Uh, my main criteria is basically to put out good content, uh, tell good stories through whatever medium, maybe movies, web series, whatever it is. Basically tell good stories, that's all. Good, good quality content.
What is this Gen Z all about? Like, you know, when that, that word itself, it's not too used among the youth itself. Like when he calls Gen Z, like, uh, can you explain?
It's very simple, madam. People who are born after two thousands are called Gen Zs.
So this is only for people who are after two thousand, born after two thousand.
It's a character who is born after two thousand. It's a
So how will it connect to people who are born with nineties, eighties? Just let us know.
if it's a old film, ಇವಾಗ ಕೆ ಜಿ ಎಫ್ ನಾವು ಹೆಂಗೆ ಕನೆಕ್ಟ್ ಆಗ್ತೀವಿ ಅಂದ್ರೆ how will tell, madam? It's that simple. It's a story. It's more about the emotions you connect. Any year It's about the emotion. Emotion ಇದ್ದರೆ ಫ್ಯೂಚರಲ್ಲಾದರೂ ತೆಗಿಬೋದು, ಪಾಸ್ಟಲ್ಲಾದರೂ ತೆಗಿಬೋದು, ಪ್ರೆಸೆಂಟಲ್ಲಾದರೂ we can shoot.
Okay. ಶಿವಣ್ಣನ ಅಟೆನ್ಷನ್ ಒಂದು ಅಟ್ರಾಕ್ಷನ್ಗೋ ಅಥವಾ ಕ್ಯಾರೆಕ್ಟರ್ ನೆಸೆಸಿಟಿ ಇತ್ತ?
We need a strong character ಬೇಕಾಗಿತ್ತು. ಆ ಟೈಮಲ್ಲಿ ತುಂಬ ಆಪ್ಷನ್ಸ್ ನೋಡಿದ್ರಿ, but we need a very known face to play that character, because ಸಿನಿಮಾದಲ್ಲಿ ಆ ಕ್ಯಾರೆಕ್ಟರ್, ಆ ಪಾತ್ರ ಬಂದಾಗ ಅದ್ರ ಇಂಪಾರ್ಟೆನ್ಸ್ ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಆಗ ಅಪ್ರೋಚ್ ಆದಾಗ ಮೇಡಮ್ ಹೇಳಿದ್ರು, ಯಾಕೆ ಬೇರೆ ನೋನ್ ಫೇಸ್, ಬೇರೆ ಸ್ಟಾರ್ಗೆ ಹೋಗೋದು, ಮನೆಯಲ್ಲೇ ಒಬ್ಬ ಸೂಪರ್ ಸ್ಟಾರ್ ಇರಬೇಕಾದ್ರೆ. That's how madam convince Shivanna.
Nivedita being called madam, so how many like you know notes you actually counted while investing for the movie?
Everything was done through the bank, so <laughs> no.
All the best, all the best.
Thank you.
ಇದೀಗ ಟೆಕ್ನಿಕಲಿ ನಮ್ಮ ಸಿನಿಮಾ ಬಹಳಷ್ಟು ಚಾಲೆಂಜಿಂಗ್ ಅಂಶಗಳನ್ನ ನಮ್ಮ ಮುಂದೆ ತೋರಿಸುವಂತಹ ಪ್ರಯತ್ನ ಮಾಡ್ತಾ ಇದೆ. ವಿಭಿನ್ನವಾಗಿ ಟೆಕ್ನಿಕಲಿ ವೆರಿ ವೆರಿ ಸ್ಟ್ರಾಂಗ್ ಇರುವಂತಹ ಟೀಮ್ ನಮ್ದು. ಹಾಗಾಗಿ ಅವರನ್ನ ಮಾತನಾಡಿಸುವಂತಹ ಸಮಯ. ಮೊದಲನೇದಾಗಿ please put your hands together to ನಮ್ಮ ಸಿನಿಮಾಟೋಗ್ರಾಫರ್ ಅಭಿಲಾಷ್ ಕಲ್ಲತ್ತಿಯವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಅವರ ಜೊತೆ ಜೊತೆಗೆ ನಮ್ಮ ಆರ್ಟ್ ಡೈರೆಕ್ಟರ್ ವರದರಾಜ್ ಕಾಮತ್ ಸರ್, ದಯವಿಟ್ಟು ನೀವು ಕೂಡ ಜಾಯಿನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಡಿ ಒ ಪಿ ಅಭಿಲಾಷ್ ಕಲ್ಲತ್ತಿಯವರು, ಅದೇ ರೀತಿಯಾಗಿ ಆರ್ಟ್ ಡೈರೆಕ್ಟರ್ ವರದರಾಜ್ ಕಾಮತ್ ಸರ್ ದಯವಿಟ್ಟು ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಚಪ್ಪಾಳೆ ಬರಬೇಕು, ಯಾಕಂತ ಹೇಳಿದ್ರೆ ಇವರಿಬ್ಬರ ಪಾತ್ರ ಖಂಡಿತವಾಗಿ ಮಹತ್ವದ್ದು. ಅಭಿಲಾಷ್ ಅವರೇ, once again heartly welcome. Trailer launch ಆಗಿದೆ ಅಂಡ್ ಬಹಳಷ್ಟು ಜನರು ತುಂಬಾನೇ ಅಪ್ರಿಸಿಯೇಷನ್ ಮಾಡ್ತಾ ಇದ್ದಾರೆ. ಬೀಯಿಂಗ್ ಅ ಸಿನಿಮಾಟೋಗ್ರಾಫರ್ ಚಾಲೆಂಜಿಂಗ್ ಆಗಿತ್ತು ಅಂತ ಕೇಳಲ್ಪಟ್ಟಿದ್ದೀನಿ, ಯಾಕಂತ ಹೇಳಿದ್ರೆ ವಿಭಿನ್ನವಾದಂತಹ ಪ್ರಯತ್ನ ಇದು, ಸಿಂಪಲ್ ಕಥೆ ಆದ್ರೂ ಕೂಡ. ಸೊ ನಿಮ್ಗೆ ಎಷ್ಟು ಖುಷಿ ಇದೆ ಇದ್ರ ಭಾಗವಾಗಿರೋದಕ್ಕೆ?
ಫಸ್ಟ್ಲಿ ಎಲ್ರಿಗೂ ನಮಸ್ಕಾರ. Thank you for being here. ಅದು Sunday, R C B match ಮುಗ್ದಿದೆ. <laughs> Thank you so much. And as I said earlier, ಈ ಸಿನಿಮಾ ಅನ್ನೋದು is very special. Firstly, coming from the Rajkumar sir's family. Shivanna, thank you ಒಂದು ಆಪರ್ಚುನಿಟಿಗೆ. Geetha ma'am, thank you. And Nivedita madam, firstly big thank you to you. The movie looks the way it looks. Again, I've told this a lot of times. It looks the way it looks because of you and for believing in the content. And as artists, we all have our, uh, vision. Happy she supported and made it happen. Vamshi, thank you for giving a challenging script, <laughs> which we have tried to execute. Uh, ಎಲ್ರಿಗೂ hopefully it will impress and you will like the film. So, yes, thank you. Challenges ಇದೆ, ಬಟ್ ಅದ್ರ ಬಗ್ಗೆ I have limitations. ಆಮೇಲೆ ಮಾತಾಡೋಣ.
So yes, again ಎಲ್ಲ ಸಿನಿಮಾಲು ಇದ್ದಂಗೆ ಇದರಲ್ಲೂ ಚಾಲೆಂಜಸ್ ಇರುತ್ತೆ. And but the only point is, I think collective ಆಗಿ ಎಲ್ಲರೂ ಎಲ್ಲ ಡಿಪಾರ್ಟ್ಮೆಂಟ್ದು ವರ್ಕ್ ಕಾಣತ್ತಿಲ್ಲಿ. It's not about cinematography. ಒಂದು ಕ್ಯಾಮ್ರಾ ಅಂತ ಬಂದಾಗ it's about artist, skin tone, makeup, costumes, art department, colour, everybody, ಎಲ್ಲರದು ಕೆಲಸ ಬರುತ್ತೆ. So hopefully I have got the opportunity to capture everybody's work well ಅಷ್ಟೇ. Thank you so much.
Thank you, thank you so much Abhilash Kalati ಅವರೇ. ವರದರಾಜ್ ಕಾಮತ್ ಸರ್, ನೀವು ಮಾತಾಡ್ತೀರಾ ನನ್ಗೆ ಗೊತ್ತು, ನೋಡೋಣ. ಇವತ್ತು Trailer ಲಾಂಚ್ ಆಯ್ತು, ಎಷ್ಟು ಖುಷಿ ಆಯ್ತು, ಅಷ್ಟು ಕಷ್ಟಪಟ್ಟು ಅಷ್ಟು ಪ್ರೀತಿಯಿಂದ ಅಮೇಝಿಂಗ್ ಆದಂತಹ ಸೆಟ್ ಹಾಕಿದ್ದೀರಾ ನೀವು ಈ ಸಿನಿಮಾದಲ್ಲಿ. ಹೇಳಿ ಸರ್.
ಎಲ್ರಿಗೂ ನಮಸ್ಕಾರ. ನಮಗೆ ಹಿಂದ್ಗಡೆ ನಿಂತು, ಸೆಟ್ಟಿನ ಹಿಂದ್ಗಡೆ ನಿಂತ್ಕೊಂಡು ಕೆಲಸ ಮಾಡಿ ಅಭ್ಯಾಸ, ಸ್ಟೇಜಿನ ಮೇಲ್ಗಡೆ ಬಂದು ನಿಂತ್ಕೊಂಡು ಮಾತಾಡಿ ಅಭ್ಯಾಸ ಇಲ್ಲ. ಈ ಫಿಲ್ಮ್ನಲ್ಲಿ ಹೇಳ್ಬೇಕಂತ ಹೇಳಿದ್ರೆ, ನಾವೇನು ಕೇಳಿದೀವಿ ಅದನ್ನ ಪ್ರೊಡ್ಯೂಸರ್ ಕೊಟ್ಟಿದ್ದಾರೆ. ಆ ಏನು ಕೊಟ್ಟಿದ್ದಾರೆ ಅದನ್ನ ಅದರಿಂದ ಜಾಸ್ತಿಯಾಗಿ ನಿಮಗೆ ಇದು ನಾನು ಹೇಳೋದಕ್ಕಿಂತ ಜಾಸ್ತಿಯಾಗಿ ಪಿಕ್ಚರ್ ನೋಡಿದಾಗ ಗೊತ್ತಾಗುತ್ತೆ. ಅಷ್ಟೇ. ಶಶಿ.
ನೀವು ಹೇಳಿದ್ಮೇಲೆ ಖಂಡಿತ ಪಿಕ್ಚರ್ ನೋಡ್ತೀವಿ ಸರ್. Thank you. ದಯವಿಟ್ಟು ಬರಬೇಕು. ವಿಕ್ಕಿ ಅವರ ದೊಡ್ಡಮ್ಮ ಪಾತ್ರವನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಆನಂದ್ ನೀನಾಸಂ ಸರ್ ದಯವಿಟ್ಟು ಜಾಯಿನ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹಾಗೂ ವೆಂಕಟೇಶ್ ಪ್ರಸಾದ್ ಸರ್ ದಯವಿಟ್ಟು ಬರಬೇಕು. Venkatesh Prasad sir on stage please. Yes, once again heartly welcome. ದಯವಿಟ್ಟು ಮಧ್ಯಭಾಗಕ್ಕೆ ಬರ್ಬೋದಾ? ಆನಂದ್ ನೀನಾಸಂ ಸರ್, ನಿಮ್ಮಿಂದಲೇ ಮಾತು ಶುರು ಮಾಡೋಣ. ಫೈರ್ ಫ್ಲೈ, ಬೆಳಕಿನಾಚೆಯ ಬೆಳಕು, ಎಷ್ಟು ಖುಷಿ ಆಯ್ತು ತಂಡದ ಜೊತೆಯಾಗಿದ್ದಕ್ಕಾಗಿ. ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ಫೈರ್ ಫ್ಲೈ ಈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ರಿಲೀಸ್ ಆಗುತ್ತೆ. ಎಲ್ಲರೂ ನೋಡುವಂಥ ಸಿನಿಮಾ. ನನಗೆ ಸಿನಿಮಾಗಿಂತ ಸಿನಿಮಾ ಪ್ರೊಡಕ್ಷನ್ ಬಗ್ಗೆ ಒಂಚೂರು ಹೇಳೋಣ ಅಂತ ಆಸಕ್ತಿ. ಮೊದಲನೇ ದಿನ ನನಗೊಂದು ಕಾಲ್ ಬರುತ್ತೆ, ನೀವು ಸಿನಿಮುತ್ತು ಪ್ರೊಡಕ್ಷನಲ್ಲಿ ಒಂದು ಪಾತ್ರ ಮಾಡಬೇಕಾಗತ್ತೆ, ಅವೈಲಬಲ್ ಇದ್ದೀರಾ ಅಂತ. ನನಗೆ ಎಷ್ಟು ಖುಷಿಯಾಗೋಯ್ತು ಅಂದರೆ, ಆ ಹೆಸರು ಕೇಳಿದ ತಕ್ಷಣವೇ ಏನು ಹೇಳ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಸರ್ ಖಂಡಿತ ಇದ್ದೀನಿ ಅಂತ ಅಂದೆ. ಸರಿ, ನಾಳೆ ಡೈರೆಕ್ಟ್ರು ಮಾತಾಡ್ತಾರೆ ಅಂದರು. ಎಲ್ಲಿ ನೈಸ್ ರೋಡ್ ಹತ್ರ ಮೆಟ್ರೋ ಚಾನಲ್ ಇದೆ, ಮೆಟ್ರೋ ಇದೆಯಲ್ಲ, ಅಲ್ಲಿಗೆ ಬಂದರು ಡೈರೆಕ್ಟ್ರನ್ನ ಹುಡಿಕೊಂಡು ಬಂದು ಫುಟ್ಪಾತ್ ಮೇಲೆ ಕೂತ್ಕೊಂಡು ಕಥೆಯನ್ನು ಹೇಳಿದ್ರು. ಸರ್ ನೀವು ದೊಡ್ಡಪ್ಪನ ಪಾತ್ರ ಮಾಡ್ತಾ ಇದ್ದೀರಾ, ಈ ಥರ ಇದೆ ಈ ಥರ ಇದೆ ಅಂತ ಕಥೆಯಲ್ಲಿ ಎಲ್ಲವನ್ನೂ ಹೇಳಿದ್ರು. ಅವ್ರ ಕತೆ ಹೇಳ್ತಾ ಇದ್ದಾರೆ, ನನಗೆ ಅವಕಾಶ ಸಿಕ್ಕಿದೆಯಲ್ಲ, ಅದೇ ಒಂಥರ ಫೈರ್ ಫ್ಲೈ ಆಗಿದೆ. ನನಗೆ ಬೇರೆ ಏನು ಕೇಳಿಸ್ತಾ ಇಲ್ಲ, ಏನು ಹೇಳ್ತಿದ್ದಾರೆ ಏನು ಹೇಳ್ತಿದ್ದಾರೆ ಕತೆ ಹೇಳ್ತಿದ್ದಾರೆ ಗೊತ್ತಾಗ್ತಾ ಇಲ್ಲ. ನಾನೇ ಹೀರೋ ಸರ್, ನೀವು ಹೀರೋನಾ? ಇದೇನು ಅಯ್ಯೋ, ನಾವು ಶಿವಣ್ಣ ಸಾರೋ ಮತ್ತಿನ್ಯಾರೋ ಮಾಡ್ಬೋದೇನೋ ಅಂತ ಅಂದ್ಕೊಂಡಿದ್ವಿ. ಇರಲಿ ಇರಲಿ, ಈಗಿನ ಹುಡುಗರು ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ, ಇದ್ರೂ ಇರ್ಬೋದು, ನಾವು ಯಾರನ್ನೂ ಲೇಜಿ ಮಾಡೋದು ಬೇಡ, ಆಯಿತು ಸರ್ ನಾನು ಅವೈಲಬಲ್ ಇದ್ದೀನಿ ಅಂತಾರೆ. ಸರಿ, ಒಂದು ಇಷ್ಟು ದಿನ ಆದಮೇಲೆ ಡೇಟ್ಸ್ ಬರುತ್ತೆ, ಸಟ್ಟಿಗೆ ಹೋಗ್ತೀನಿ. ಸಟ್ಟಿಗೆ ಹೋದರೆ ನಮ್ಗೆ ರಾಜ ಆತಿಥ್ಯ, sir good morning good morning. ಪ್ರತಿಯೊಂದು ಪ್ರೊಡಕ್ಷನ್ ಅವರು, ಡೈರೆಕ್ಷನ್ ಟೀಮು, ಪ್ರೊಡಕ್ಷನ್ ಅವರು, ಲೈಟಿಂಗ್ ಬಾಯ್ಸು, ಊಟ ಬಡಿಸೋರು ಪ್ರತಿಯೊಬ್ಬರು. ಏನಂದರೆ ಈ ಮೊದಲೇ ಈ ಮಾತು ಹೇಳ್ಬೇಕಾಯ್ತು, ಅಪ್ಪಾಜಿ ಅವ್ರ ಮನೆಗೆ ನಾವು ಈಗ ಸಾಯಂಕಾಲ ಐದು ಗಂಟೆಗೆ ಬಂದಾಗ ಆತಿಥ್ಯ, ನೀರು ಕುಡಿದ್ರಾ, ಕಾಫಿ ಕುಡಿದ್ರಾ, ಊಟ ಮಾಡಿದ್ರಾ, ಇದೇ ಮೊದಲು ಅವ್ರು ಕೇಳಿದ್ದು. ಆ ಆತಿಥ್ಯನ ನಮ್ಗೇನಾಗುತ್ತೆ ಅಂದರೆ ಒಂದು ಗೆಲುವಿಗೆ ಕಾರಣ ಆಗುತ್ತೆ. ಹಾಗೆ ಟೀಮ್ ಒಳಗೆ ಹೋಗಿದ ತಕ್ಷಣ ನಾವೇನು ಆ್ಯಕ್ಟಿಂಗ್ ಮಾಡಬೇಕು ಅಂತಂದರೆ ಮಾಡ್ಬೋದು ಬಿಡು, ಎಲ್ಲರೂ ಪರಿಚಯ ಆಗಿದಾರಲ್ಲ ಅನ್ನೋ ಒಂದು ಇದಾಯಿತು. ಆಮೇಲೆ ಒಂದಿನ ಇದ್ದಕ್ಕಿದ್ದಂಗೆ ಟೆಕ್ನಿಕಲ್ ಒಂದು ಕ್ಯಾಮ್ರಾ ಕೆಟ್ಟೋಗುತ್ತೆ, ಎಲ್ಲರನ್ನೂ ಪ್ಯಾಕಪ್ ಅಂತ ಹೇಳಿ ಕಳಿಸ್ಬಿಡ್ತಾರೆ ಬೆಳಿಗ್ಗೆ ಏಳು ಗಂಟೆಗೆ. ಆವಾಗ ನಮಗೆ ಅಯ್ಯೋ ಒಂದಿನದ್ದು ಪೇಮೆಂಟ್ ಹೋಗ್ಬಿಡ್ತಲ್ಲ, ಏನು ಮಾಡೋದು, ಹಿಂಗಾಗೋಯ್ತಲ್ಲ, ಪರವಾಗಿಲ್ಲ ಏನೋ ಆಗಿದೆ, ಕೊಡಲಿಲ್ಲ ಅಂದ್ರೆ ಪರವಾಗಿಲ್ಲ ಹೋಗೋಣ ಅಂತ ಹೋದ್ವಿ. ಆದರೆ ಅವತ್ತಿನ ದಿನ ಪೇಮೆಂಟ್ ಕೂಡ ಹಾಕಿದ್ದಾರೆ. ಅಷ್ಟು ದೊಡ್ಡ ಗುಣ, ನಮಗೆ ಖುಷಿ ಆಗ್ಬಿಡ್ತು. ನಮ್ಗೆ ಎಷ್ಟೋ ಹೈಯೆಸ್ಟ್ ಪೇಮೆಂಟ್ ತೊಗೊಂಡಿರೋದು ಈ ಸಿನಿಮಾದಲ್ಲೇ. ನಾನು ಸುಮಾರು ಸಿನಿಮಾಗಳಲ್ಲಿ ಇದು ಮಾಡಿದ್ದೀನಿ, ಆದರೆ ಅಷ್ಟೊಂದು ಪೇಮೆಂಟ್ ಕೊಟ್ಟಿಲ್ಲ. ಇಲ್ಲೇನೋ ಕೇಳಿದೆ, ಹೇ ಅಷ್ಟಕ್ಕೆ ಸರ್ ಓಕೆ ಅಂದ್ಬಿಟ್ರು. ನಾನು ಇದೇನಪ್ಪ ಇನ್ನೂ ಕೇಳ್ಬೋದಾಗಿತ್ತೇನೋ ಅಂತ ಅನ್ನಿಸ್ತು. ಅಲ್ಲ, ಅದೇ ದೊಡ್ಡದಾಗೋಗಿತ್ತು ನನಗೆ, ಹತ್ತು ಸಾವಿರನೇ ದೊಡ್ಡದಾಗೋಗಿತ್ತು. ಅಯ್ಯೋ, ಇವ್ರೇನು ಕನ್ಫ್ಯೂಸ್ ಮಾಡಲೇ ಇಲ್ಲ. ಆಯಿತು ಅಂದರು ಒಂದು ಸಾವಿರ ಕನ್ವೀನಿಯನ್ಸ್ ಕೊಟ್ಟರು. ಪೇಮೆಂಟಿಗೆ ಯಾವ ಡೇಟಿಗೆ ಬೇಕೋ ಆ ಡೇಟಿಗೆ ಬೀಳೋದು, ನಮಗೊಂಥರ ಖುಷಿ ಆಗೋದು. ಸಟ್ಟಲ್ಲೋದ್ರೆ ಊಟ, ಮತ್ತು ಗೀತಮ್ಮವ್ರೇನೋ ಸ್ನ್ಯಾಕ್ಸ್ ಏನೋ ನಾಲ್ಕು ಗಂಟೆ ಕಳ್ಸೋರಂತೆ ಎಕ್ಸ್ಟ್ರಾ. ಮತ್ತು ಆರು ಗಂಟೆ ಏಳು ಗಂಟೆ ಆದರೆ ಮತ್ತೆ ಊಟ ಇರೋದು, ಊಟ ಮಾಡ್ಕೊಂಡೇ ನಾವು ಮನೆಗೆ ಹೋಗ್ಬೇಕು. ಹಾಗಾಗಿ ಈ ಫೈರ್ ಫ್ಲೈನಲ್ಲಿ ದೊಡ್ಡಪ್ಪನ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ದೊಡ್ಡಪ್ಪ ಅಂದರೆ ಎಷ್ಟು ಒಳ್ಳೆ ದೊಡ್ಡಪ್ಪ ಅಂದರೆ ಆಡಿಯನ್ಸ್ ಎಲ್ಲ ನೋಡಿದವರು ದೊಡ್ಡಪ್ಪ ಅಂದರೆ ಈಗಿರಬೇಕು, ನಮಗೆ ಇಂಥ ದೊಡ್ಡಪ್ಪ ಸಿಗಬೇಕು. ನಾನು ಒಳ್ಳೆಯವನಾಗಿ ಅವನ ಹತ್ರ, ವ್ಯಕ್ತಿ ಹತ್ರ, ಹೀರೋ ಹತ್ರ ತುಂಬ ಚೆನ್ನಾಗಿರ್ತೀನಿ. ನಾನೇನು ಅವ್ನು ಕ್ಲಮ್ಸಿ ಮಾಡೋದಿಲ್ಲ, ಅವನೇನೇನು ಡಿಸ್ಟರ್ಬ್ ಮಾಡ್ತಾನೋ ಅದಕ್ಕೆಲ್ಲ ಇನ್ವಾಲ್ವ್ ಆಗಿರ್ತೀನಿ. ಕತೆ ಹೇಳೋದು ಬೇಡ, ಸುಮ್ಮನೆ ಹೇಳಿದ್ದು. Okay sir, okay okay. ಆಮೇಲೆ ವಿಕ್ಕಿ ಸರ್ ಡೈರೆಕ್ಟ್ರು, ತುಂಬ ಇಂಟೆಲಿಜೆಂಟ್ ಪರ್ಸನ್. ಅವರು ಸಟ್ಟಲ್ಲಿ ಹೆಂಗೆ ಅಂದರೆ ಪ್ರತಿಯೊಂದನ್ನು ಡೀಟೇಲ್ಸ್ನ ಮುಂಚೆನೇ, ಸಿನಿಮಾಗಿಂತ ಮುಂಚೆನೇ ರೆಡಿ ಮಾಡ್ಕೊ ಬಂದಿದ್ದಾರೆ. ಹಾಗೇ ಬರಬೇಕು, ಹಾಗೇ ಸಟ್ಟಿರಬೇಕು, ಹಾಗೆ ಕಲ್ಲರ್ ಇದಿರಬೇಕು. ಸಟ್ಟು ವರ್ಧಣ್ಣವರು ತುಂಬ ಚೆನ್ನಾಗಿ ಹಾಕಿದ್ದಾರೆ. ಮತ್ತು ಅಭಿಲಾಷ್ ಇದ್ದಾರಲ್ಲ ಡಿ ಒ ಪಿ, ಅವ್ರು ಏನು ಅಯ್ಯಯ್ಯೋ ತಿಂಡಿ ಊಟ ಮಾಡೋದು ಬಿಟ್ಟು ಬರೀ ಫ್ರೇಮ್ ನೋಡೋದು, ಹೀಗೆ ಇರಬೇಕು ಹೀಗೆ ಬರಬೇಕು ಅಂತ ಒಂದೊಂದೇ ಟೇಕಲ್ಲಿ ಕ್ಲೀನಾಗಿ ಮುಗಿಸ್ಬಿಡೋರು. ಏನು ನಮಗೆ ಟೆನ್ಷನೇ ಇತ್ತಿರಲಿಲ್ಲ. ಹಾಗಾಗಿ ಎಲ್ಲರ ಹತ್ರನೂ ಕೇಳ್ಕೊಳ್ಳೋದು ಇಷ್ಟೇ, ಇಪ್ಪತ್ನಾಲ್ಕನೇ ತಾರೀಕು ಫೈರ್ ಫ್ಲೈ ರಿಲೀಸ್ ಆಗುತ್ತೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಎಲ್ಲರೂ ಹೋಗಿ ನೋಡಿ ಅಂತ ನಮ್ಮಲ್ಲಿ ತಮ್ಮಲ್ಲಿ ಬೇಡ್ಕೋತಾ ಇದ್ದೇನೆ. ಆಮೇಲೆ ಇನ್ನೊಂದು ವಿಷಯ ಏನು ಹೇಳಬೇಕು ಅಂದರೆ, ಮಾಧ್ಯಮ ಮಿತ್ರರನ್ನ ಮರ್ತುಬಿಟ್ಟೆ.
ನಿಮ್ ನೀವೇ ಬೆನ್ನೆಲುಬು. ಯಾಕೆಂತಂದರೆ ನೀವುಗಳೆಲ್ಲ ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ಬೇರೆ ಬೇರೆ ಚಾನಲ್ಗಳಲ್ಲಿ ಪ್ರಚಾರ ಮಾಡಿದ್ರೆ ಹೆಚ್ಚು ಇದಾಗುತ್ತೆ. ಇದು ಏನಂದ್ರೆ ಎಲ್ಲ ಒಂದೇ ಥರ ಸ್ಟೋರಿ ಇದೆ ಅಂತಲ್ಲ, ನಮ್ಮ ಮಾಮೂಲಿ ಸ್ಟೋರಿನೇ, ಆದರೆ ಅದ್ಭುತವಾಗಿದೆ. ನಾವು ನೋಡಿದ್ದೀವಿ, ನಮ್ಮ ನಮ್ಮ ಪಾಠ ಅದ್ಭುತವಾಗಿದೆ. Okay, thank you sir.
Yes, ದೊಡ್ಡಪ್ಪ ಕಥೆ ಹೇಳ್ಬಾರ್ದು ಅಂತ ಹೇಳಿ ನಮ್ಮ ವಂಶಿಯವರು ಬೇಡ್ಕೋತಾ ಇದ್ರು. Thank you so much Anand Ninasam sir, thank you so much. Chitkala Biradar ma'am, ನಾವು ಹೆಣ್ಮಕ್ಳಾಗಿ ಇನ್ನೊಬ್ರು ಹೆಣ್ಮಗಳು ನಿರ್ಮಾಪಕಿ ಆಗಿದ್ದಾರೆ ಅಂದ್ರೆ ನಾವೇ ನಿರ್ಮಾಪಕರಾದಷ್ಟು ಖುಷಿ ಆಗುತ್ತೆ ನಮ್ಗೆ.
ಹೌದು.
ನಿಮ್ಗೆ ಎಷ್ಟು ಖುಷಿ ಇದೆ ತಂಡದ ಜೊತೆಯಾಗಿರೋದಕ್ಕೆ?
ಆ, ಎಲ್ರಿಗೂ ಶುಭ ಸಂಜೆ. ಆ, ನೀವು ಕೇಳಿರೋ ಪ್ರಶ್ನೆ ಮೊದಲು ಉತ್ತರ ಕೊಡ್ತೀನಿ. ಆ, ಈ ಮನೆತನದಿಂದ, ಅಣ್ಣವರ ಮನೆತನದಿಂದ ನಮಗೆ ಆ, ರಾಜ್ಕುಮಾರ್ ಅವರಿಂದ ಹಿಡಿದು, ಶಿವಣ್ಣ ಅವರಿಂದ ಹಿಡಿದು, appu ಅವರು ಎಲ್ಲರನ್ನೂ ತಗೊಂಡಾಗ ಅವರು ಕ್ಯಾಮ್ರಾ ಮುಂದೆ ನಿಂತು ನಮ್ಮನ್ನೆಲ್ಲ ಮನರಂಜನೆ ಮಾಡಿದ್ದಾರೆ. ಆದರೆ ಅದಕ್ಕಿಂತ ದೊಡ್ಡ ಪೊಟೆನ್ಷಿಯಲ್ ಇರೋದು, ಅದಕ್ಕಿಂತ ದೊಡ್ಡ ಶಕ್ತಿ ಪಾರ್ವತಮ್ಮ ಅವರಿಂದ ಹಿಡಿದು ಗೀತಮ್ಮ ಅವರು, ಆಮೇಲೆ ಇವಾಗ ನಮ್ಮ ನಿವೇದಿತಾ ಅವರು, ಎಲ್ಲರೂ. ಅಂದರೆ ಆ ಒ- ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ನಾವೇನು ಹೇಳ್ತೀವೋ ಅದನ್ನ ಇಲ್ಲಿ ಈ ಮನೆತನದವರು, ಅಂದರೆ ಹೆಣ್ಮಕ್ಳಿಗೆ ಈ ಫ್ಯಾಮಿಲಿ ಎಲ್ಲರೂ ಕ್ಯಾಮ್ರಾ ಮುಂದೆ ಇದ್ದಾಗಲೂ ಕೂಡ ಹಿಂದ್ಗಡೆ ಅವ್ರಿಗೆ ಅವರ ಒಂದು ಎಕ್ಸ್ಪ್ರೆಷನ್ ಅನ್ನ, ಅವರ ಒಂದು ಪೊಟೆನ್ಷಿಯಲ್ ಅನ್ನ ಹೊರಗಡೆ ಹಾಕೋದಕ್ಕೆ ಈ ಮನೆತನ ನಿಂತಿರೋದು ನನಗೆ ಬಹಳ ಹೆಮ್ಮೆಯ ವಿಚಾರ. ಆ, ನನ್ಗನ್ಸುತ್ತೆ ಹೆಣ್ಮಲ್ ಹೆಣ್ಮಕ್ಳು ನಿರ್ಮಾಪಕರು ತುಂಬಾ ಕಮ್ಮಿ ಆ, ಆಗಿರೋದಕ್ಕೆ ಬೇರೆ ಏನ್ ಬೇಕಾದ್ರೂ ಕಾರಣ ಇರಬಹುದು. ಆದ್ರೆ ಸಿನಿಮಾ ರಂಗದಲ್ಲೇ ಇದ್ದಂತಹ ಈ ಮನೆಯ ಆ, ಅಪ್ಪ, ಅಣ್ಣ, ಗಂಡ ಎಲ್ಲ ಎಲ್ಲರೂ ಕೂಡ ಅದಕ್ಕೆ ಸಪೋರ್ಟ್ ಆಗಿ ನಿಂತು ನೀವು ಮಾಡಿ ನಾವಿದೀವಿ ಅನ್ನೋದಿದೆಯಲ್ಲ, ಅದು ಈ ಮನೆತನದ ಸಂಸ್ಕಾರದ ಇನ್ನೊಂದು ಮುಖವನ್ನ ನಮ್ಗೆ ತೋರಿಸುತ್ತದೆ. ನಾವು ಸ್- ಈ ಮನೆಯ ಮುಖದ ಸಂಸ್ಕಾರನ ನಾವು ಬಹಳ ಆ, ವಿಚಾರಗಳಲ್ಲಿ ಮೆನ್ಷನ್ ಮಾಡಿದೀವಿ, ನೋಡಿದೀವಿ. ಬಟ್ ಇದು ಕೂಡ ಅದು ಮು- ಆ ಮುಖದ ಒಂದು ಆ, ಉದಾಹರಣೆ ಅಂತ ಹೇಳ್ಬೋದು. I think I answered you. ಅದರ ಜೊತೆಗೆ ಫೈರ್ ಫ್ಲೈ ಬೆಳಕಿನಾಚೆಯ ಬೆಳಕು, ಇದು ಸಿನಿಮಾಗಳಾಚೆಯ ಸಿನಿಮಾ ಆಗುತ್ತೆ ಅಂತ ನನ್ಗನ್ಸುತ್ತೆ. ಆ, ಯಾಕೆ ಅಂದ್ರೆ ಆ, ರಾಜ್ಕುಮಾರ್ ಸ ರಾಜ್ಕುಮಾರ್ ಅಣ್ಣವ್ರು ಮಾಡುವಾಗಿನ ಸಿನಿಮಾಗಳಲ್ಲಿ ಹಾಗೂ ಒಂದು ಕೌಟುಂಬಿಕ ಆ, ಸಂಬಂಧಗಳ ಬಗ್ಗೆ ಕತೆ ಮಾಡ್ತಿದ್ರು. ಆಮೇಲೆ ಶಿವಣ್ಣ ಅವರು, appu ಅವರು, ಇವ್ರು ಮಾಡಿದಂಥ ಸಿನಿಮಾಗಳಲ್ಲೂ ಕೂಡ ಆಗಿ ಈಗ ಆ ಒಂದು ಕಾಲಘಟ್ಟ. ಈಗ ನಿವೇದಿತಾ ಅವ್ರು ಮಾಡಿರೋದೇನಿದೆ ಅಲ್ಲ, ಈಗ ನನಗೆ ನನ್ನ ಮಕ್ಕಳಿದ್ದಾರೆ, ನನ್ನ ಮಕ್ಕಳ ವಿಚಾರಕ್ಕೂ ನನ್ನ ವಿಚಾರಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಆ ಸಂಬಂಧಗಳಲ್ಲಿ ಚೇಂಜ್ ಆಗಿದೆ, ಪ್ರೀತಿ ಕಡಿಮೆ ಆಗಿಲ್ಲ, ಸಂಬಂಧಗಳಲ್ಲಿ ಆ ಮಾಧುರ್ಯ ಕಡಿಮೆ ಆಗಿಲ್ಲ, ಆದ್ರೆ ನೋಡುವ ವೈಖರಿ ಚೇಂಜ್ ಆಗಿದೆ. ಒಂದು ಒಂದು ಹೊಸ ಅಲೆ ಈ ಸಿನಿಮಾ ತಂದೇ ತರುತ್ತೆ. ಯಾಕಂದ್ರೆ ಸಾಂಗ್ಸ್ ಅಂಡ್ ಈ ಟ್ರೇಲರಲ್ಲಿ ಪ್ರತಿಯೊಂದರಲ್ಲೂ ಬರೀ ಅಲ್ಲಿ ಆರ್ಟಿಸ್ಟ್ಗಳ ಡೈಲಾಗ್ಸ್ ಅಷ್ಟೇ ಅಲ್ಲ, ಅಲ್ಲಿ ಮ್ಯೂಸಿಕ್ ಮಾತಾಡುತ್ತೆ, ಡೈಲಾಗ್ ಮಾತಾಡುತ್ತೆ, ಲೈಟಿಂಗ್ ಮಾತಾಡುತ್ತೆ, ಕ್ಯಾಮ್ರಾ ಮಾತಾಡುತ್ತೆ, ಪ್ರತಿಯೊಬ್ಬರ ವರ್ಕು ಕಾಣಿಸುತ್ತೆ. ಅದಕ್ಕೆ it is so so different. ವಂಶಿಯರ ಬಗ್ಗೆ ಒಂದು ಮಾತು ಹೇಳ್ಬಿಡ್ತೀನಿ. ನನಗೆ ಅವರು ಕತೆ ಎಲ್ಲ ಹೇಳೆಲ್ಲ ಆದಮೇಲೆ ನನಗೊಂದು ಸಣ್ಣ, ಆಸ್ ಅನ್ ಆರ್ಟಿಸ್ಟ್ ನನಗೆ ಒಂದು ಸಣ್ಣ ಡೌಟ್ ಇತ್ತು ಅವ್ರ ಬಗ್ಗೆ. ಯಾಕಂದರೆ ಅವ್ರ ಕ ಸೆಟ್ಟಲ್ಲಿ ಓಡಾಡ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಡಿರೋರು. ಎಸ್ಪೆಷಲಿ ಇನ್ ಒನ್ ಸೀನ್ ಅವ್ರದ್ದು ತುಂಬ ಡೈಲಾಗ್ ಇದು, ನಂದೆಲ್ಲ ಆದಮೇಲೆ ಅವ್ರ ಡೈಲಾಗ್ ಇತ್ತು. ನನಗೆ ಯೂಶಲಿ ಆಸ್ ಅನ್ ಆರ್ಟಿಸ್ಟ್ ನನಗೆ ಟು ಬಿ ಆನೆಸ್ಟ್ ಒಂದು ಇಷ್ಟು ಡೈಲಾಗ್ ಇದೆ ಅಂದರೆ ಒಳ್ಳೆ very very important scene in the film, ನಾನು I have to be with that particular script, I have to be with that. ನಂದೆಲ್ಲ ಆದಮೇಲೆ ಅವ್ರದ್ದು ಡೈಲಾಗ್. ನಾನು ಈ ಮನುಷ್ಯ ಹಿಂಗೆಲ್ಲ ಓಡಾಡ್ತಿದ್ದಾರೆ, ಎಲ್ಲ ಕಡೆ ಎಲ್ಲ ನೋಡ್ತಿದ್ದಾರೆ, how will he perform in the next shot, ಅವ್ರದ್ದು ಹೆಂಗೆ ಮಾಡ್ತಾರೆ, ಅಷ್ಟುದ್ದ ಡೈಲಾಗ್ ಇದೆ ಹೆಂಗೆ ಮಾಡ್ತಾರೆ, ಅದು ತುಂಬ ಜೋರ್ ಜೋರಾಗಿ ಮಾಡ್ಬೇಕಾಗಿರುವಂಥ ಒಂದು scene. But he did it. ನನಗೆ ಅವಾಗ ಅನ್ಕೊಂಡೆ, no, this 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 is not an allrounder, is has a some very in innate potential ಇದೆ. He is very well well already ready for big cinemas, all kinds of cinemas. I think Nivedita ಅವರು ಸುಮ್ಮನೆ ಕಣ್ಮುಚ್ಚಿ ಇದನ್ನ ಆರಿಸಿಲ್ಲ, ಎಲ್ಲರೂ ಫ್ಯಾಮಿಲಿ ಕೂಡ ಅದ್ರ ಜೊತೆಲಿ ಆರಿಸಿದ್ದಾರೆ. I think Kannada ಇಂಡಸ್ಟ್ರಿಗೆ, ನಮ್ಮ ಒಂದು ಚಿತ್ರರಂಗಕ್ಕೆ ಒಳ್ಳೆ ಸಿನಿಮಾ. ನಾವೆಲ್ಲರೂ ರಾಜ್ಕುಮಾರ್ ಅವ್ರನ್ನ ಎಷ್ಟು ಪ್ರೀತಿಸ್ತೀವಿ, ಅವರು ಹುಟ್ಟಿದ ಹಬ್ಬದ ದಿನ ಇಂಥದ್ದೊಂದು ಸಿನಿಮಾ ಬರ್ತಿದೆ ಅಂದ್ರೆ ಅಲ್ಲೇ ನೋಡಬೇಕು. ಈ ಮನೆತನ ಒಂದು ದೊಡ್ಡ ಜವಾಬ್ದಾರಿ ಇದೆ. ನಾವು ಅದರ ಜೊತೆಗೆ ಅವತ್ತಿನ ದಿನ ಎಲ್ಲರೂ ಹೋಗಿ ಸಿನಿಮಾ ಥಿಯೇಟ್ರಲ್ಲಿ ಅಣ್ಣವರ ಹುಟ್ಟಿದ ಹಬ್ಬದ ಜೊತೆಗೆ ಈ ಸಿನಿಮಾವನ್ನು ನಾವೆಲ್ಲರೂ ಆನಂದಿಸೋಣ. ಎಲ್ಲರೂ ಸಿನಿಮಾದಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
Thank you, thank you so much ma'am, thank you so much. Venkatesh Prasad sir, ನಿಮ್ಮ ಪಾತ್ರದ ಬಗ್ಗೆ fire fly.
ಆ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಆ, ನಮ್ಮ ನಿರ್ಮಾಪಕಿ nivedita shivarajkumar ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಗೀತಕ್ಕ and Shivanna sir, thank you so much for considering me in this film. ನನ್ನ ಪಾತ್ರದ ಬಗ್ಗೆ ಹೆಚ್ಚಾಗಿ ಹೇಳೋದಿಲ್ಲ, ಯಾಕಂದರೆ ಎದುರುಗಡೆ ನಮ್ಮ ವಂಶಿಯವ್ರು ಕೂತಿದ್ದಾರೆ, ಅವರು ಹೊಡೆದು ಬಿಡ್ತಾರೆ. ಆಮೇಲೆ ಆನಂದ್ ಸರ್ ತುಂಬ ಮಾತಾಡಿದ್ದಾರೆ ಪಾತ್ರಗಳ ಬಗ್ಗೆ, ಸೊ ಸಾಕು. ಬಟ್ ನಾನು ಒಂದು ಒಂದು ಯೂನಿಕ್ ವಿಷಯ, ಅಫ್ಕೋರ್ಸ್ ಚಿತ್ರಕಲಾ ಅವರು ಹೇಳಿದ್ರು ನೋಡಿ, ಈ ಮನೆತನದಲ್ಲಿ ಹೇಗೆ ನಿರ್ಮಾಪಕಿಯರು ಬರ್ತಾ ಇದ್ದಾರೆ ಅನ್ನೋದು ಇದೆಯಲ್ಲ, ಇದು ಬಹಳ ಯೂನಿಕ್. ಇಡೀ ದೇಶದಲ್ಲೇ ಯಾರು ಇಷ್ಟು ಜನ ನಿರ್ಮಾಪಕಿಯರು ಒಂದೇ ಕುಟುಂಬದಿಂದ ಬಂದಿಲ್ಲ. ಆ, ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರಿಂದ ಹಿಡಿದು, ಗೀತಕ್ಕ ಅವರಿಂದ ಹಿಡಿದು, ಅಶ್ವಿನಿ ಅವರು ಕೂಡ ಇದ್ದಾರೆ. ಜೊತೆಗೆ ಈಗ ನಿವೇದಿತಾ ಆ, ಮೊದಲ ಹೆಜ್ಜೆ. ಅಂಡ್ ಮೊದಲ ಹೆಜ್ಜೆಗೆ she has picked up a very unique film. ಭಾಳ ಸಂತೋಷ ಆಗುತ್ತೆ Nivedita, congratulations, you done such a wonderful film. ಎಲ್ಲರೂ ನೀವೆಲ್ಲ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಯಾಕೆ ಹೇಳ್ತಾ ಇದೆ ಅಂತ. ಇಡೀ ಸಿನಿಮಾ ಅಂದರೆ ವರ್ಷಕ್ಕೆ ಇನ್ನೂರು ಇನ್ನೂರೈವತ್ತು ಸಿನಿಮಾಗಳು ಬರ್ತಾ ಇದೆ ಒಟ್ಟಾರೆಯಾಗಿ ಕನ್ನಡದಲ್ಲಿ. ಒಂದು ಇದೊಂದು ಸಿನಿಮಾ ವಿಭಿನ್ನವಾಗಿ ನಿಂತ್ಕೊಳ್ಳುತ್ತೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ನೀವೆಲ್ಲ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಅಫ್ಕೋರ್ಸ್ ಈಗ Trailer ನೋಡಿದ್ದೀರಾ, ನಿಮ್ಗೆ ಗೊತ್ತಾಗುತ್ತೆ. And thanks to Vamshi for that, because he's come out with a wonderful script. ಭಾಳ ಯೂನಿಕ್ ಆಗಿದೆ. ಅದನ್ನು ಅಭಿಲಾಷ್ ಅವರು, ಅವರ ಕಣ್ಣುಗಳು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಚರಣ್ಸ್ ಮ್ಯೂಸಿಕ್ ಅದು ಮತ್ತೆ ನೋಡಿ ಯೂನಿಕ್ ಆಗಿದೆ. ಚರಣ್ ಅವ್ರು ಬೇರೆ ಬೇರೆ ಸಿನಿಮಾಗಳು ಕೇಳಿದ್ದೀರಾ ನೀವು, ಮ್ಯೂಸಿಕ್ ಟಗರು ಇರ್ಬೋದು, ಆ, ಸಲಗ ಇರ್ಬೋದು, but again this stands apart. The whole cinema ಇನ್ನೂರೈವತ್ತು ಸಿನಿಮಾಗಳಲ್ಲಿ ಆ, ಖಂಡಿತ ವಿಭಿನ್ನವಾಗಿ ಕಾಣಿಸುತ್ತೆ. And it's an entertainer also. ಹಂಗಂತ ಇದೇನು ಆಫ್ ಬೀಟ್ ಸಿನಿಮಾ ಅಲ್ಲ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ತುಂಬ ಖುಷಿಯಿಂದ ನೋಡ್ತೀರಾ. ಆ್ಯಂಡ್ ಇನ್ನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿವೇತ ಅವರ ಅಜ್ಜಿಯವರ ಆ, ನಿರ್ಮಾಣ ಮಾಡಿದಂಥ ಸಿನಿಮಾದಲ್ಲಿ ಎರಡು ಸಿನಿಮಾ ನಾನು ಆ್ಯಕ್ಟ್ ಮಾಡಿದೆ. ಇವತ್ತು ಆ, ಹೃದಯ ಹೃದಯ ಶಬ್ದವೇದಿಲಿ ಇವತ್ತು ಆ, ನಿವೇದಿತಾ ಅವರು ನಿ- ನಿರ್ಮಾಣ ಮಾಡಿರೋ ಸಿನಿಮಾಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ ಈ ವೇದಿಕೆ ಮೇಲೆ ನನ್ನ ಕರೆದು ಈ ಅವಕಾಶ ಕೊಟ್ಟಿದ್ದಕ್ಕೆ. Thank you so much Nivedita. And this is your first baby step, and I wish you a lot of you know more success projects. ನಿಮ್ಮ ಅಜ್ಜಿಯವರು ಎಷ್ಟು ಪ್ರೊಡಕ್ಷನ್ಸ್ ಮಾಡಿದ್ದಾರೆ ಅದನ್ನು ಮೀರಿಸಿ ನೀವು ನಿರ್ಮಾಪಕಿ ಆದರೆ ಕನ್ನಡಕ್ಕೆ ಅದಕ್ಕಿಂತ ದೊಡ್ಡ ಕೊಡುಗೆ ಬೇರೆದು ಯಾವುದೂ ಇರೋದಿಲ್ಲ. ಯಾಕಂದ್ರೆ ಅವ್ರ ಅಜ್ಜಿ ಹೊಸ ಹೊಸ ನಾಯಕಿಯರನ್ನ ಲಾಂಚ್ ಮಾಡ್ತಾ ಇದ್ರು. ನೀವೆಲ್ಲ ನಿಮ್ಗೆಲ್ಲ ಗೊತ್ತು, ಮಾಲಾಶ್ರೀ ಅವ್ರು ಇರ್ಬೋದು, ಅನು ಪ್ರಭಾಕರ್ ಇರ್ಬೋದು, ಸುಧಾರಾಣಿ ಅವ್ರು ಇಲ್ಲೇ ಇದ್ದಾರೆ, ಸುಧಾರಾಣಿ ಅವ್ರು ಇರ್ಬೋದು, ಈ ರೀತಿ ಸಾಕಷ್ಟು ಜನ ನಾಯಕಿಯರನ್ನ ಅವರು ಲಾಂಚ್ ಮಾಡಿದ್ರು. ಬಟ್ ನಿವೇದಿತಾ ಒಂದು ಹೆಜ್ಜೆ ಮುಂದೆ ಹೋಗಿ ಹೊಸ ನಾಯಕರ ನಟನನ್ನ ಲಾಂಚ್ ಮಾಡಿದ್ದಾರೆ. It's a very unique thing. And ಹೊಸ ನಾಯಕ ನಟ, ಹೊಸ ನಿರ್ದೇಶಕ. And I hope you continue doing this, more and more projects and more and more success. Thank you so much.